ನಮಸ್ತೆ ಕನ್ನಡ ಜನತೆಗೆ. ಇಲ್ಲಿ ತನಕ ನಾಮಪದ ಮತ್ತು ಕ್ರಿಯಾಪದ ಅನ್ನೋದನ್ನ ಒಟ್ಟೊಟ್ಟಿಗೆ ನೋಡ್ಕೊಂಡು ಬಂದ್ವಿ. ಈಗ ಕ್ರಿಯಾಪದ ಅಥವಾ ಕ್ರಿಯೆ ಅನ್ನ ನಮ್ಮ ಡಿಸ್ಕಷನಿಂದ ತೆಗೆದಾಕೋಣ. ತೆಗ್ದಾಕಿ ನಮ್ಮ ಫೋಕಸ್ನ ಬರೀ ನಾಮಪದ ಮೇಲೆ ಹಾಕೋಣ. ಸ್ಕೂಲ್ ಮತ್ತು ಕಾಲೇಜ್ ಅನ್ನೋ ಎರಡು ನಾಮಪದ ತೊಗೊಂಡಿದ್ದೀನಿ ದಾಟಿ ಅನ್ನೋ ಟೇಬಲಲ್ಲಿ. ಈಗ ಇವುಗಳನ್ನು Kannadalli ಹೇಳಿ ನೋಡೋಣ. School, college. ಗಮನಿಸಿದ್ರಾ? ಸ್ಕೂಲ್ ಕಾಲೇಜ್ನ ನಮ್ಮ ದಾಟಿಯಲ್ಲಿ ಸ್ಕೂಲು ಕಾಲೇಜು ಅಂತಿದ್ದೀವಿ, ಗೊತ್ತೋ ಗೊತ್ತಿಲ್ಲದೇನೋ. ಅದು ನಮ್ಮತನ, ಕನ್ನಡಿಗರತನ, ಆ ದಾಟಿ ಬಂದ್ಬಿಡುತ್ತೆ. ಹಾಗೆ ಜಾಪನೀಸ್ ಅವ್ರದ್ದು ಒಂದು ದಾಟಿ ಇದೆ, ನೋಡೋಣ ಬನ್ನಿ. ಸ್ಕೂಲ್ನ ಜಾಪನೀಸ್ನಲ್ಲಿ ಗಕ್ಕೋ ಅಂತಾರೆ. ಈಗ ಅವ್ರ ದಾಟಿಯಲ್ಲಿ ಹೇಳ್ತೀನಿ. ಗಕ್ಕೋ ದೆಸ್, ಗಕ್ಕೋ ದೆಸ್. ಕಾಲೇಜಿನ ದಾಯ್ಗಕು ಅಂತಾರೆ. ದಾಯ್ಗಕು ದೆಸ್, ದಾಯ್ಗಕು ದೆಸ್. ಓಕೆ, ಈಗ ಕನ್ನಡ ಟೇಬಲಲ್ಲಿ ಕೊಟ್ಟಿರೋ ಎಕ್ಸಾಂಪಲ್ನ ಜಾಪನೀಸಲ್ಲಿ ಹೇಳೋಣ. TV ತೆರೆಬಿದೆಸ್, ತೆರೆಬಿದೆಸ್. ನಾನು ವತಾಶಿ ದೆಸ್, ವತಾಶಿ ದೆಸ್. ಇದು, ಇದು ದೆಸ್, ಸಾರಿ, ಕೊರೆ ದೆಸ್, ಕೊರೆ ದೆಸ್. ಓಕೆ, ಜಾಪನೀಸ್ ಅವರು ನಾಮಪದವನ್ನು ಹೇಗೆ ಹೇಳ್ತಾರೆ ಅನ್ನೋದನ್ನ ನೋಡಿದ್ವಿ. ಹಾಗೆ ಒಂದು ಏಜೆಂಟ್ಸ್ನ ನೋಡೋಣ. ಅದುವೇ ನೋ. ನೋ. ಎಕ್ಸಾಂಪಲ್ ಒಂದು. ಮೊದಲು ಕ್ರಿಯಾಪದದಿಂದ ಬರೋಣ ಅಂತಿದ್ದೆ, ಆದರೆ ಇಲ್ಲಿ ಯಾವ ಕ್ರಿಯೆನೂ ನಡೀತಿಲ್ಲ. ಸೊ ನಾಮಪದಕ್ಕೆ ಹೋಗೋಣ. ಬುಕ್ ಅಂತಿದೆ. ಬುಕ್ನ ಜಾಪನೀಸ್ನಲ್ಲಿ ಹೋನ್ ಅಂತಾರೆ. ಹೋನ್. ಯಾರ ಬುಕ್ಕು ಅನ್ನೋ ಪ್ರಶ್ನೆ ಹಾಕೊಳ್ಳಿ. ಇಲ್ಲಿ ನನ್ನ ಬುಕ್ಕು ಅಂತಿದೆ. ಸೊ ಜಾಪನೀಸ್ನಲ್ಲಿ ವತಾಶಿನೋ ಹೋಂದೆಸ್, ವತಾಶಿನೋ ಹೋಂದೆಸ್, ನನ್ನ ಬುಕ್ಕು. ಹಾಗೆ ಮಿಕ್ಕೆರಡು ಎಕ್ಸಾಂಪಲ್ನ ಮಾಡೋಣ. ಹೋನ್ ನೋ ತೆರೆಸನೋ ಹೊಂದೆಸ್, ತೆರೆಸಳ ಬುಕ್ಕು. ಹೊನ್ ನೋ ತರೋ ನೋ ಹೊನ್ ದೆಸ್, ತರೋ ನಾ ಬುಕ್ಕು. ಸೊ ಇದು ನಂದು, ಅದು ಅವ್ರದ್ದು ಅಂತ ಹೇಳಬೇಕಾದ್ರೆ ನೋ ಅನ್ನೋ ಏಜೆಂಟ್ಸ್ನ ಬಳಸ್ತೀವಿ ಅಂತ ಹೇಳ್ತಾ ಇಲ್ಲಿಗೆ N5 level ಜಾಪನೀಸ್ನ ಹೇಳ್ಕೊಡೋಕ್ಕೆ ಬೇಕಾದ ಅಡಿಪಾಯ ಹಾಕಿದ್ದೀನಿ ಅಂತ ಅನ್ಕೊತೀನಿ. ಅಡಿಪಾಯ ಇಲ್ಲಿ ಏನು ಅಂದರೆ ವ್ಯಾಕರಣ, ಗ್ರಾಮರ್. ವಾಕ್ಯದಲ್ಲಿ ನಾಮಪದ ಯಾವುದು, ವಿಶೇಷಣ ಯಾವುದು, ಕ್ರಿಯಾಪದ ಯಾವುದು, ಕ್ರಿಯಾ ವಿಶೇಷಣ ಯಾವುದು, ಆಮೇಲೆ ಅವುಗಳಿಗೆ ಹೊಂದುವ ವಿಭಕ್ತಿಗಳು ಯಾವ್ಯಾವು ಅನ್ನೋದು. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಮಿನ್ನನ್ನು ನಿಹೊಂಗೋ ಅನ್ನೋ ಜಾಪನೀಸ್ ಬುಕ್ನ ಕೈಗೆ ತೊಗೊಳೋಣ. ಆಮೇಲೆ ನಮಗೆ ಬಿದ್ದ ಅಡಿಪಾಯ ಬಳಸಿ ಇನ್ನು ಹೆಚ್ಚಿನ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಬಳಸುವ ವಾಕ್ಯಗಳನ್ನು ಬಿಡಿಸೋಣ. ಬಿಡಿಸಿ N5 ಟೆಸ್ಟಿಗೆ ರೆಡಿ ಆಗ್ತಾ ಹೋಗೋಣ. ಅಲ್ಲಿ ತನಕ ಹಿರಾಗಾನ ಮತ್ತು ಕತಕಾನನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮಾಡಿ ಬನ್ನಿ. ಜಾಮತ.